ಅದರಲ್ಲಿ ಯಾಕಂದರೆ ಇವಾಗ ಶೂಟಿಂಗ್ ಅವ್ರಿಗೆ ಎರಡು ವರ್ಕ್ ಅವರೇ ನೋಡ್ತಾರೆ ನನ್ನ ಶೂಟಿಂಗ್ ಇರ್ಬೋದು ನಾನು ಏನೇ ಶೂಟಿಂಗ್ ಮಾಡಿದ್ರು ಅವ್ರು ಹೇಳ್ಬಿಟ್ಟೆ ಮಾಡ್ತಾರೆ ಯಾಕಂದರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಇಲ್ಲಾಂದರೆ ಇಟ್ ಒಂದು ದುಪ್ನಾಯಿಂಗ್ ಮಾಡ್ಬೇಕು ನಾನು ಏನೇ ಮಾಡಿದ್ರು ಅದೇ ಅವ್ರಿಗೆ ಗೊತ್ತಾಗಬೇಕು ನಾ ಈ ಥರ ಇದ್ದೀನಿ ಇವಾಗ ಅವ್ರು ಮಾಡಬೇಕಾದ್ರೆ ಅದೇ ಥರ ಕ್ಲಾರಿಟಿ ಇರುತ್ತೆ ಸೊ ಅವ್ರು ಯಾವಾಗ ಯಾವಾಗ ಹೇಳ್ತಾರೋ ನಾವು ಅವಾಗ ಹೇಳ್ತಾರೆ ಗೊತ್ತು ಶೂಟಿಂಗ್ ನಡೆದಿರ್ಬೇಕಾದ್ರೆ ಇದು ಅವ್ರ ಪೊಲಿಟಿಕ್ಸ್ ಎಷ್ಟು ಇಂಪಾರ್ಟೆಂಟು ಅವ್ರ ಗಂಡನ ಪ್ರೊಫೆಷನ್ ಅಷ್ಟೇ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಗೊತ್ತು ನಾವು ಇದು ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್ ಅದರ ಪ್ರಕಾರ ನಾವು ಪ್ಲಾನ್ ಮಾಡ್ತಿದ್ವಿ ಅಲ್ವಾ ನಿರ್ಮಾಪಕರೀತನಾಗಿರೋದ್ರಿಂದ ಯಾವಾಗ ಯಾವಾಗ ಕ್ಯಾಂಪೇನ್ಮೆಂಟ್ ಇರುತ್ತೆ ಬಗ್ಗೆ ಮಾತನಾಡಿದ ನಿಮ್ಗೆ ಒಂದಷ್ಟು ಐಡಿಯಾಸ್ ಇರುತ್ತಲ್ಲ ನಾನು ಇಂತವನ್ನೆಲ್ಲ ಕರ್ಕೊಂಡೋಗಬಹುದು ಅಂತ ಕಟ್ಟಬೇಕಂತ ಲೈಫ್ ಕಾನ್ಫಿಡೆಂಟ್ ಆಗಿರ್ಬೇಕು ಏನು ಅದು ಇಟ್ಸ್ ನಾಟ್ ಅ ಬಿಗ್ ಥಿಂಗ್ ಇಟ್ಸ್ ಎ ಎಲೆಕ್ಷನ್ ಎಸ್ ವಿ ಹ್ಯಾವ್ ಟು ಫೇಸ್ ಇಟ್ ಪೀಪಲ್ ಫೇಸ್ ಇಟ್ ಅಷ್ಟೇ ಯಾಕಂದರೆ ಮನುಷ್ಯ ಬದುಕಿರೋದೆ ಭರವಸೆ ಮೇಲೆ ಎಲ್ಲರಿಗೂ ಅಷ್ಟೇ ಭರವಸೆಗಳು ಬೇಕು ನಾನು ಗೆಲ್ತೀನ ನಂಬಿಕೆ ಬೇಕು ಆಮೇಲೆ ಅವ್ರು ಮನುಷ್ಯ ಆಗೋದು ಎಲ್ಲ ಮಾಡಬೇಕಾದ್ರೆ ಎಲ್ಲರೂ ಗೆಲ್ತಿನಂತೆ ಹೋಗೋದಲ್ವ ರೇಸ್ ಹೋಗ್ತಾರೆ ಜನ ಅವರೆಲ್ಲ ಸೋತಿನಂತ ಹೋಗ್ತಾರೆ ಇಲ್ಲ ಗೆಲ್ತೀನಿ ಗೆಲ್ತಿನಂತೆ ಹೋಗೋದು ಯಾರಾದರೂ ಏನು ಆ ಕಾಲದಲ್ಲಿ ಯಾರು ಬಂದರೆ ಟಕ್ಕದ ಒಂದು ಸ್ಟ್ರೈಕ್ ಆಗ್ತದೆ ಯಾರಿಗೂ ಗೊತ್ತು ಎಲ್ಲರಿಗೂ ಬಂದು ಎಲ್ಲ ಪೊಲಿಟಿಷನ್ಸ್ ಹಂಗೇನೆ ಫಸ್ಟ್ ಟೈಮ್ ಬರ್ಬೇಕು ಎಲ್ರಿಗೂ ಹಂಗೆ ತಾನೆ ಎರಡು ಸತಿ ಬರ್ಬೇಕು ಹಂಗೆ ತಾನೆ ಎಲ್ಲರೂ ಹೋಗೋ ಎತ್ತಕ್ಷಣ ಸ್ಟಾರ್ ಆಗೋಕ್ಕಾಗಲ್ಲ ಯಾರ್ ಟು ಫೇಸ್ ಆಗುತ್ತೆ ನಾವು ಬಿನ್ ಮಾಡ್ತೀವಿ ಅಂತ ಒಂದು ಭರವಸೆ ಇಟ್ಟು ನಾವು

ಐ ಥಿಂಕ್ ಅವಾಗಲೂ ಕೂಡ ಜನ ನನ್ನ ಅಷ್ಟು ದಿನಕ್ಕೆ ನಾನು ಎಷ್ಟು ಜನ ಮೀಟ್ ಮಾಡೋಕ್ಕಾಯಿತು ನಾನು ಮಾಡಿಸ್ತೀನಿ ಸೊ ಅಷ್ಟು ಆರಾಮಾಗಿ ಕೂಡ ಇಷ್ಟ ವಿಗ್ನಂಗೆ ಈಗ ಮುಂದಿನ ದಿನಗಳಲ್ಲಿ ಅಲ್ಲಿನ ಮುಖಂಡರ ಜೊತೆ ಆಗಿರ್ಬೋದು ಅಥವಾ ಕಾರ್ಯಕರ್ತರ ಜೊತೆ ಆಗಿರ್ಬೋದು ಒಂದು ಸಭೆ ಚರ್ಚೆ ಮಾಡೋದಕ್ಕೆ ಏನಾದ್ರು ಎಲ್ಲ ಪ್ಲಾನಿಂಗ್ ಎಲ್ಲ ಆಲ್ರೆಡಿ ಆಗೈತಿ ಅಲ್ಲಿ ಬರೋವಾದಿಂದ ಸಾಕ್ ತಿಂಗಳೇ ಇರೋದಿಲ್ಲ ಮೇಲ್ ಸ್ಯಾಕ್ ರಿಲೆಕ್ಷನ್ ಮುಗಿಯೋರು ಸಪೋರ್ಟ್ ಅವಾಗಲೇ ಶಿಮೋಖ್ದಲ್ಲೇ ಇರ್ತೀರಿ ಅಂತ ಇಲ್ಲ ಹಂಗೇನಿಲ್ಲ ಮೊದಲು ನಾನು ಬಂದು ಹೋಗ್ತೀನಿ ನನಗೆ ಬಟ್ ಜಾಸ್ತಿ ಸಮಯ ಅಲ್ಲೇ ಕಲಿಬೇಕಾಗುತ್ತೆ ಯಾಕೆಂದರೆ ಟೈಮ್ ಭಾಳ ಕಡಿಮೆ ಇರೋದ್ರಿಂದ ಶಿವಮೊಗ್ಗ ತುಂಬ ದೊಡ್ಡ ಜೊತೆಗೆ ಇರೋದು ಕೆಲವು ಹುಡುಗರು ತುಂಬ ದೂರ ದೂರ ಇದೆ ಹೋಗಿ ಬರೋಕ್ಕೆ ಟೈಮ್ ಆಗುತ್ತೆ ಸೊ ಐ ತಿಂಕ್ ಎಷ್ಟು ಟೈಮ್ ಆಗುತ್ತೆ ಅಲ್ಲಿ ಎಷ್ಟು ಟೈಮ್ ಸ್ಪೆಂಡ್ ಮಾಡುತ್ತೆ